ಇದು ನಾವು ಬರೀ ಇದು ಟ್ರೈನಿಂಗ್ ಕೊಡ್ತಾ ಇದ್ದೀರ ಅಷ್ಟೇ, ಡಮ್ಮಿ ಥರ.
ಹಾಂ
ನಮಗೆ ಮೇಲಧಿಕಾರಿಗಳಿಂದ ಆದೇಶ ಬಂದಿದೆ, ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀರಿ.
ಹಾಂ
ಇದು ಇದು ಬಂದು ಇ ವಿ ಎಮ್.
ಹಾಂ
ಇದು ಬ್ಯಾಲೆಟ್, ನಾವು ಬ್ಯಾಲೆಟ್ ಪೇಪರ್ ಅಂತ ಬ್ಯಾಲೆಟ್ ಅಂತ ಕರೀತಾರೆ. ಇದನ್ನು ಪ್ರೆಸ್ ಮಾಡಿದ್ರೆ ನಾವು ಪರ್ಮಿಷನ್ ಕೊಟ್ಟಂಗೆ ಇಲ್ಲಿ ರೆಡ್ ಲೈಟ್ ಬರುತ್ತೆ, ಇಲ್ಲಿ ಗ್ರೀನ್ ಲೈಟ್ ಬರುತ್ತೆ.
ಹಾಂ ಹಾಂ
ಇದೆರಡು ನಿಮ್ಮ ಹತ್ರ ಇರುತ್ತೆ, ವೋಟ್ ಹತ್ರ ಇರುತ್ತೆ, ಇದು ನಮ್ಮ ಹತ್ರ ಇರುತ್ತೆ.
ಹಾಂ ಹೌದು ಹೌದು ಎಸ್
ಸೊ ಅದಕ್ಕೆ ನೀವು ಇವಾಗ ನೀವು ಯಾವುದನ್ನ ಪ್ರೆಸ್ ಮಾಡಿದ್ರೆ, ಇವಾಗ ಇದೆಲ್ಲ ಡಮ್ಮಿ ನಂಬರ್ಸ್, ನೀವು ಯಾವುದನ್ನ ಪ್ರೆಸ್ ಮಾಡಿದ್ರೆ ಅದೇ ಇಲ್ಲಿ V V V V PAT ಅಂತ ಇದು ಅದೇ ಡಿಸ್ಪ್ಲೇ ಆಗುತ್ತೆ ಇಲ್ಲಿ.
ಹ್ಞೂ ಹೌದು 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 ಹಾಂ ಹೌದು ಹೌದು
ಅಂದರೆ ಜನಗಳಿಗೆ ಕೆಟ್ಟ ಭಾವನೆ ಇದೆ, ಒಂದು ಒಂದಕ್ಕೆ ಹಾಕಿದ್ರೆ ಇನ್ನೊಂದಕ್ಕೆ ಹೋಗುತ್ತೆ, ಆ ಥರ ಇದೆಲ್ಲ.
ಹಾಂ ಹಾಂ
ಮಿಷಿನ್ ಆ ಥರ ಏನೂ ಇಲ್ಲ, ಎಲ್ಲ ಮಿಷಿನು ಪರ್ಫೆಕ್ಟ್ ಆಗಿದೆ ಅಂತ ಎಕ್ಸ್ಪ್ಲೈನ್ ಮಾಡೋಕ್ಕೋಸ್ಕರ ನಾವು ಇಲ್ಲಿ ಡೆಮೋನ್ಸ್ಟ್ರೇಷನ್ ಕೊಡ್ತಾ ಇದ್ದೀವಿ.
ಹ್ಞೂ ನೀವು ಹೇಳೋದು ಸರಿ ಇದೆ ಈ ಮಿಷಿನು, ಬಟ್ ಅಲ್ಲಿ ಬರೋ ಮಿಷಿನು
ಹಾಂ, ಎಲ್ಲ ಒಂದೇ ಮಿಷಿನ್
ಹೇಳೋದು ಕೇಳೋಣ. ಈಗ ಈ ಮಿಷಿನು ನೀವು ತೋರಿಸೋದು ಕರೆಕ್ಟಾಗಿದೆ, ಓಕೆ, ನೀವು ನಮ್ಮ ಮುಂದೆ ಕಣ್ಣು ಮುಂದೆ ಇದೆ ಅಲ್ವಾ?
ಅಲ್ಲ. ಅಲ್ಲೂ ಮತದಾನ ಮಾಡೋಕ್ಕೆ ಮುಂಚೆ ಅವೇರ್ನೆಸ್ ಕೊಡ್ತಾರಣ್ಣ, ಅಲ್ಲೂ ಕೊಡ್ತಾರೆ, ಅಲ್ಲೂ ಕೊಡ್ತಾರೆ
ಹೇಳೋದು ಹೇಳೋದು ಕೇಳ್ರಿ ಸರ್. ಎಸ್ ಎಸ್ ಅದು ಕೊಡ್ತಾರೆ, ಇಲ್ಲ ಅಂತ ಹೇಳಿಲ್ಲ, ಎಲ್ಲ ಕೊಡ್ತಾರೆ. ಬಟ್ ನಾನು ಹೇಳೋದು ಈ ಮಿ ಇದೇ ಮಿಷಿನ್ ಅಲ್ಲಿ ಬಂದರೆ ನಮಗೆ ಕಾನ್ಫಿಡೆನ್ಸ್ ಆಗಿರುತ್ತೆ.
ಅಣ್ಣ. ಅಲ್ಲಿ
ಈ ಮಿಷಿನ್ ಅಲ್ಲಿ ಬರಲ್ವಲ್ಲ, ಅಲ್ಲಿ ಬೇರೆ ಮಿಷಿನ್ ಬರ್ತದಲ್ಲ.
ಅಲ್ಲ, ಅಲ್ಲಿ ಅಲ್ಲಿ ಬರೋ ಮಿಷಿನ್ನು ನೀವು ಬೂತಲ್ಲಿ ನಿಮಗೆ ಕುಂಡ್ರಿಸ್ಕೊಂಡು ಅವೇರ್ನೆಸ್ ಕೊಡ್ತಾರೆ.
ಹಾಂ ಹಾಂ ಹಾಂ
ನಿಮ್ ನೀವು ಅಲ್ಲೂ ಚೆಕ್ ಮಾಡ್ಬೋದು, ಮಾರ್ಕ್ ಪೋಲಿಂಗ್ ಅಂತ ಮಾಡ್ತಾರೆ ಅಲ್ಲಿ, ಆವಾಗ ನೀವು ಚೆಕ್ ಮಾಡ್ಬೋದು.
ಎಸ್ ಹಾಂ
ಇದೇ ಇದೇ ಥರ ಚೆಕ್ ಮಾಡ್ಬೋದು. ಅಲ್ಲಿ ಯಾರು ಬಂದಿರ್ತಾರೆ ಟೀಚರು, ನೀವು ಚೆಕ್ ಅದೇ ಮಿಷಿನ್ನ ಚೆಕ್ ಮಾಡ್ಬೋದು, ಇದೇ ಬಂದಿರೋದು ಅಂತ ಹೇಳ್ತಾರೆ.
ಹ್ಞೂ ಈಗ ಸ್ಟಾರ್ಟಿಂಗಲ್ಲಿ ಮಾಡಿಸ್ತಾರೆ, ನಮ್ಗೆ ಓಕೆ ಆಗ್ತದೆ, ಎಲ್ಲ ಚೆಕ್ ಮಾಡೋಕ್ಕಾಗಲ್ಲ, ಮಧ್ಯದಲ್ಲಿ
ಓಕೆ,
ಹಾಂ,
ಆಗಲೂಬೋದಲ್ಲ.
ಆ ಥರ ಟೆಕ್ನಿಕಲ್ ಏನು ಇಶ್ಯೂ ಇಲ್ಲ.
ಅಲ್ಲಲ್ಲ ನಾನು ಹೇಳಿದ್ದು ಅಲ್ಲ, ನಾ ಈಗ ನಮ್ಗೆ ಡೌಟ್ ಏನು, ಈಗ ಮೊದಲು ಒಂದೋ ಎರಡೋ ಮೂರೋ ಒಂದು ಹತ್ತುವರೆಗೂ ಏನೋ ಕಾನ್ಫಿಡೆನ್ಷಿಯಲ್ ಆಗಿ ಈಗ ಅಲ್ಲಿ ಯಾರು ವೋಟ್ರು ಇವರು ಏಜೆಂಟ್ಗಳು ಇರ್ತಾರೆ, ಅವರು ಇವ್ರು ಇರ್ತಾರೆ, ಆಯ್ತಲ್ವಾ?
ಆಯ್ತು.
ಅವ್ರೇನು ಮಾಡ್ತಾರೆ ನೋಡ್ರಪ್ಪ ನಿಮ್ಮ ಮುಂದೆ ಅಂತ ಹೇಳ್ಬಿಟ್ಟು ಒಂದು ಏಳೆಂಟು ಜನ.
ಇಲ್ಲ ಬಿಡಿ, ಒಂದು ಮಿಷಿನಲ್ಲಿ ಸಾವಿರ ಓಟ್ ಡೆಮೋ ಓಟ್ ಹಾಕ್ತಾರೆ.
ಹಾಂ
ಆ ಥರ ನೀವು ಹೇಳ್ದಂಗೆಲ್ಲ ಆಗೋದಿಲ್ಲ, ಅದು ಚಾನ್ಸೇ ಇಲ್ಲ, ಅದು ಆಗೋದಿಲ್ಲ ಬಿಡಿ.
ಅಲ್ಲಲ್ಲ ಹೇಳೋದು ಸರ್, ನಾವು ನೀವು ಹೇಳ್ದಲ್ಲ, ನಾವು ಅದು ಕೇಳಬೇಕಲ್ಲ, ಅದಲ್ವಾ?
ಹಾಂ ಹಾಂ ಅದೆಲ್ಲ ಇಲ್ಲ ಬಿಡಿ, ಅದೆಲ್ಲ ಅವಿದ್ಯಾವಂತರು ಹೇಳೋಂಥದ್ದು, ನೀವು ಹೇಳೋಂಥಲ್ಲ, ಅವೆಲ್ಲ ಆಗೋದೇ ಇಲ್ಲ.
ಅದಕ್ಕೆ ಅದಕ್ಕೆ ನಮ್ಮ ವಾದ ಏನಂದ್ರೆ, ಈಗ ನಾವು ನಾಲ್ಕೈದು ಓಟ್ಗೆ ನೀವು ಹಂಗೆ ಹೋದಂತ ಈಗ ಜನರು ಅದನ್ನೇ ಇ ವಿ ಎಂ ಮಿಷಿನ್ ಸರಿ ಇಲ್ಲ ಅಂತ ಹೇಳೋದು, ಆಯ್ತಲ್ವಾ?
ಅದೇ ಅದೇ ಆ ಥರ ನಡೆಯೋದು ಏನಿಲ್ಲ ಅಂತ ನಾವು ತೋರ್ಸೋಕ್ಕೆ ನಾವು ಈ ಥರ ಪ್ರಯತ್ನ ಪಡ್ತಾ ಇದ್ದೀವಿ.
ಅದೇ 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 ಈಗ ಎಸ್ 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 ಕರೆಕ್ಟಾಗಿದೆ.
ಜನರಲ್ಲಿ ಅವೇರ್ನೆಸ್ ಕೊಡ್ತಾ ಇದ್ದೀವಿ, ಆ ಥರ ಇಲ್ಲ, ಎಲ್ಲ ಎಲ್ಲೂ ಏನು ದೋಷ ಇಲ್ಲ, ಟೆಕ್ನಿಕಲಿ ನಾವು ಕರೆಕ್ಟಾಗಿದ್ದೀರಿ ಅಂತ ನಾವು ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀವಿ.
ಅದಕ್ಕೆ ಹಾಂ ಹಾಂ
ಎಲ್ಲ ಕಡೆನೂ ಎಲ್ಲ ಹಳ್ಳಿ ಹಳ್ಳಿಗೂ ಬರ್ತಾರೆ, ನೋಡ್ಬೋದು.
ಹಾಂ ಹ್ಞೂ ಅಣ್ಣ ಕೊಡ್ತಾ ಇದ್ದಾರೆ, ಬಟ್ ಮಿಷಿನು ಈ ಮಿಷಿನ್ ಬೇರೆ, ಆ ಮಿಷಿನ್ ಬೇರೆ, ಅದು ನಮಗೆ ಈಗ ಸಮಸ್ಯೆ ಆಗಿರೋದು.
ಅದೇ
ಇದೇ ಮಿಷಿನೇ ಆ ಹಳ್ಳಿಗೂ ಬಂದರೆ ನಮ್ಮ ಹತ್ರ ಹಾಕ್ಸ್ಕೊಂಡ್ರೆ ಇದು ಕರೆಕ್ಟಾಗಿ ಅಂತ ಒಪ್ಕೊಳ್ತೀವಿ, ಬಟ್ ಈ ಮಿಷಿನ್ ಅಲ್ವಲ್ಲ ಅಲ್ಲಿ ಬರೋದು, ಅದು ಬೇರೆ ಮಿಷಿನ್ ಬರುತ್ತೆ.
ಆ ಮಿಷಿನ್.
ಅದ್ರ ಜೊತೆಯಲ್ಲಿ ಏನಾಗ್ತದೆ, ಒಂದು ಎರಡೋ ಮೂರೋ ನೀವು ಅಡ್ವಾನ್ಸ್ ಆಗಿ ಹಾಕಿದಾಗ ಅದು ಕರೆಕ್ಟಾಗಿ ಬರುತ್ತೆ. ಆಮೇಲೆ ಹೆಂಗೆ ಬರುತ್ತೆ ಅಂತ ಯಾರು ಅದಕ್ಕೆ.